ಅಯೋಧ್ಯೆಯ ಯಾತ್ರೆ 2024 ಬಿಜೆಪಿ ವತಿಯಿಂದ ಈ ಯಾತ್ರೆಯನ್ನು ವಿಶೇಷವಾಗಿ ನಮಗೆ ಹಮ್ಮಿಕೊಳ್ಳಲಾಗಿದೆ. ನಾವು ಚಿಕ್ಕಮಗಳೂರು, ಹಾಸನ, ತುಮಕೂರು ಜಿಲ್ಲೆಯಿಂದ ಪ್ರಥಮವಾಗಿ ಈ ಯಾತ್ರೆನ 7ನೇ ತಾರೀಕು ಬೆಳಗ್ಗೆಯಿಂದ ಕೈಗೊಂಡಿದ್ದೀವಿ. ಈ ಯಾತ್ರೆಯಲ್ಲಿ ನಮಗೆ ಬೆಳಗ್ಗೆ ಟೀ ಇಂದ ಹಿಡಿದು ಟಿಫನ್, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ, ಸಂಜೆ ಕಾಫಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ನೀರಿನ ವ್ಯವಸ್ಥೆ ಸಹಿತ ಮಾಡಲಾಗಿದೆ. ಭಾಳ ವ್ಯವಸ್ಥೆ ಇದೆ. ಇನ್ನಷ್ಟು ಇದು ಪ್ರಥಮ ಆಗಿರೋದ್ರಿಂದ ಮತ್ತಷ್ಟು ಉತ್ಕೃಷ್ಟ ಏರಿಕೆ ಆಗಬೇಕು. ಈಗ ಇದನ್ನ ತುಂಬ ವಿಶೇಷವಾಗಿ ಈ ಬೋಗಿಯನ್ನು ಮಾಡಲಾಗಿದೆ ಮತ್ತು ಇದರಲ್ಲಿ ತುಂಬ ಸೆಕ್ಯೂರಿಟಿ ಇದೆ. ಪ್ರತಿ ಬೋಗಿಗೂ 4 ಜನ ಪೊಲೀಸ್ನವರು ಹಾಗೆ ಸಬ್ ಇನ್ಸ್ಪೆಕ್ಟರ್ ಸಹಿತ ತುಂಬ ಸೆಕ್ಯೂರಿಟಿ ಮಾಡಿದ್ದಾರೆ.
ಅಯೋಧ್ಯೆ ಶ್ರೀರಾಮ ದರ್ಶನ ಅಭಿಯಾನ 2024ರ ಅಂಗವಾಗಿ ರಾಜ್ಯ ಬಿಜೆಪಿಯ ಮೊದಲ ತಂಡ ನಿನ್ನೆ ಕಡೂರಿನಿಂದ ನಾವು ಹೊರಟಿದ್ದೀವಿ. ರಾಜ್ಯದಿಂದ 1200 ಜನ, ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಿಂದ 46 ಜನ, ಚಿಕ್ಕಮಗಳೂರು ಜಿಲ್ಲೆಯಿಂದ 300 ಜನ ಒಳಗೊಂಡಂತೆ 1200 ಜನರ ಮೊದಲ ತಂಡ ಈಗಾಗಲೇ ಕಡೂರಿನಿಂದ ಪ್ರಯಾಣ ಬೆಳೆಸ್ತಿದ್ದೀವಿ. ನಾಳೆ ಅಯೋಧ್ಯೆ ಶ್ರೀರಾಮನ ದರ್ಶನ ಪಡೆದ ನಂತರ 12ನೇ ತಾರೀಕು ನಾವು ವಾಪಸ್ ಬರ್ತಾ ಇದ್ದೀವಿ. ಬಹಳ ದೊಡ್ಡ ಭದ್ರತೆಯ ನಡುವೆ ಬಹಳ ದೊಡ್ಡ ವ್ಯವಸ್ಥೆಯನ್ನು ರೈಲ್ವೆ ಇಲಾಖೆ, ಕೇಂದ್ರ ಸರ್ಕಾರ ಹಾಗೂ ನಮ್ಮ ಎಲ್ಲ ಸ್ಥಳೀಯ ನಾಯಕರುಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ದೊಡ್ಡ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಈ ಒಂದು ಯಾತ್ರೆ ಬಹಳ ಪರಿಪೂರ್ಣವಾಗಿ ನಾಳೆ ಅಯೋಧ್ಯೆಯನ್ನು ತಲುಪ್ತಾ ಇದೆ.
ನಾವೆಲ್ಲರೂ ಕೂಡ ಜನವರಿ 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆಯಾದಂತಹ ಬಾಲ ರಾಮಚಂದ್ರನ ದರ್ಶನಕ್ಕಾಗಿ ಹೊರಟಿದ್ದೀವಿ. ನಿನ್ನೆ ಬೆಳಗ್ಗೆ ನಾವು ಮೂಡಿಗೆರೆಯಿಂದ 3 ಗಂಟೆಗೆ ಹೊರಟು ಕಡೂರಿನ ರೈಲ್ವೆ ನಿಲ್ದಾಣಕ್ಕೆ 5:30ಗೆ ಬಂದು ತಲುಪಿದ್ವಿ. ಅಲ್ಲಿ ವಿಶೇಷವಾಗಿ ನಮ್ಮೆಲ್ಲರೂ ಕೂಡ ಬೀಳ್ಕೊಡುಗೆ ಕೊಡೋಕೆ ಅಂತೇಳಿ ಜಿಲ್ಲಾ ಅಧ್ಯಕ್ಷರಾದ ದೇವರಾಜ್ ಶೆಟ್ರು, ಹಾಗೇನೆ ಬೆಳ್ಳಿ ಪ್ರಕಾಶ್ ಸರ್ ಅವರು, ಮತ್ತೆ ಸುರೇಶ್, ಮತ್ತೆ ನಮ್ಮ ಮೂಡಿಗೆರೆ ಪಂಚಾಕ್ಷರಿ ಅಣ್ಣ, ಹಾಗೆ ಇನ್ನೂ ಹೆಚ್ಚಿನ ವಿನೋದ್ ಕಣ್ಚೂರ್ ಅವರು, ಇನ್ನೂ ತುಂಬಾ ಜನ ಗಣ್ಯ ವ್ಯಕ್ತಿಗಳು ನಮ್ಮೆಲ್ಲರೂ ಕೂಡ ಬಂದು ಬಹಳ ಉತ್ತಮ ರೀತಿನಲ್ಲಿ ಬೀಳ್ಕೊಡುಗೆಯನ್ನ ಕೊಟ್ಟು ಕಳಿಸ್ಕೊಟ್ರು. ಅಲ್ಲಿಂದ ನಾವು ಟ್ರೈನ್ನಲ್ಲಿ ಸಾಗ್ತಾ, ಟ್ರೈನಲ್ಲಿ ಬಂದ್ರೆ ಬೆಳಗ್ಗೆ ವಡೆ ಮತ್ತೆ ಇಡ್ಲಿ ತುಂಬಾ ಸಾಫ್ಟ್ ಆಗಿತ್ತು, ಚೆನ್ನಾಗಿತ್ತು. ಎಲ್ಲ ಸುವ್ಯವಸ್ಥಿತವಾಗಿ ಎಷ್ಟರ ಮಟ್ಟಿಗೆ ಸಾಧ್ಯನೋ ಅಷ್ಟು ಒಳ್ಳೆ ರೀತಿಯಾದ ನಮ್ಗೊಂದು ಸಹಕಾರವನ್ನ ಕೊಟ್ಟು ನಮ್ಮನ್ನ ಕರ್ಕೊಂಡೋಗಿ ಅಯೋಧ್ಯೆನ ತೋರಿಸ್ಲಿಕ್ಕೆ, ದರ್ಶನ ಮಾಡಿಸ್ಲಿಕ್ಕೆ ಅಂತೇಳಿ ಹೋಗಿ ಕಳಿಸ್ಕೊಟ್ಟಿದ್ದಾರೆ.
ರಾಮ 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 ಜಯ ರಾಮ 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 ಜಾನಕಿ ರಾಮ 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 ರಾಮ.
ಜಯ ರಾಮ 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 ಜಯ ರಾಮ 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 ಅಯೋಧ್ಯೆ ರಾಮ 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 ರಾಮ.
ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ್.
ಇದು ನಾವು ಮಧ್ಯಪ್ರದೇಶದಲ್ಲಿ ಇದ್ದೀವಿ. ಇಲ್ಲಿ ನಮಗೆ ನೋಡ್ಬೋದು ನೀವೆಲ್ಲ, ತುಂಬ ಹೈ ಸೆಕ್ಯೂರಿಟಿ ಇದೆ. ಪ್ರತಿಯೊಬ್ಬರು ನಮಗೋಸ್ಕರ ಪೊಲೀಸವರು ತುಂಬ ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ. ಸೊ ತುಂಬ ಸೆಕ್ಯೂರಿಟಿ ಇದೆ. ಅದೇ ರೀತಿ ಇದೊಂದು ಸ್ಟಾಪಲ್ಲಿ ಒಂದು 10 ನಿಮಿಷ ನಿಲ್ಲಿಸ್ತಾರೆ. ಈ ಸಂದರ್ಭದಲ್ಲಿ ಇಲ್ಲಿ ಭಾಳಷ್ಟು ಭಜನೆ, ಜೈ ಶ್ರೀರಾಮ್ ಘೋಷಣೆಗಳು ನಡೀತಾ ಇದೆ. ಭಾರಿ ಚೆನ್ನಾಗಿದೆ. ವಿಶೇಷವಾಗಿ ಈ ಒಂದು ನಿಲ್ದಾಣದಲ್ಲಿ ಭಜನೆ ಘೋಷಣೆಗಳು. ನೂರಾರು ಜನರಿಂದ ಇಲ್ಲಿ ಜೈ ಶ್ರೀರಾಮ್ ಘೋಷಣೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.